ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಟೈಮ್ 9 ಗಂಟೆ ಆಗೈತೆ ರೀ. ಎಲ್ಲ ಕೆಲಸ ಆಗೈತೆ ನಂದು. ಆಡಾನು ಒಯ್ದಲ್ಲಿ ಒಂದು ಸ್ವಲ್ಪ ಕಟ್ಟಿನ್ರಿ, ತಡ ಆಗ್ತೈತೆ ಅಂತ ಹೇಳಿ. ಬಿಸಿಲು ಬಂದಂಗೆ ಆಗೈತ್ರಲ್ಲ, ಅದಕ್ಕೆ ರಂಗೋಲಿ ಕೂಡ ಹಾಕಿ ನೋಡಿರಿ. ಇದು ಒಂದು ಆಡ್ಮರಿ ನಾನು ಬೆನ್ನರಿ ಒಂದು ಒಟ್ಟು ಹಿಂದಿಂದ ಒಳಗೆ ಹೋದ್ರೆ ಒಳಗೆ ರೀ, ಹೊರಗೆ ಬಂದ್ರೆ ಹೊರಗೆ ರೀ. ಬಿಸಿಲು ನೋಡ್ರಿ ಎಷ್ಟು ಈಗ ಗಾಳಿ ತಣ್ಣ ಗಾಳಿ ಬಿಟ್ಟೈತ್ರಿ. ಜೋಳ ಹಸನ್ ಮಾಡ್ಬೇಕ್ರಿ, ಹಿಟ್ಟು ಆಗೈತಿ ಇವತ್ತು. ಒಂದು ದಿವ್ಸ ತೆಗೆದು ಇಟ್ಟು ಹೋಗ್ಯಾನ್ರಿ ನನ್ನ ಮಗ. ಒಂದು ದಿವಸ ಇನ್ನೊಂದು ದಿವ್ಸ ತೆಗಿಬೇಕ್ರಿ, ಅವ್ನಿಗೆ ಗೊತ್ತಾಗಲಿಲ್ಲ, ಒಂದು ದಿವಸ ತೆಗ್ದಾನ್ರಿ. ಅಡ್ಗಿನೂ ಆಗೈತೆ ನೋಡಿರಿ. ಚಹಾ ಕುಡ್ದೀವು, ಚಹಾ ಕುಡೋದು ಎಲ್ಲ ರೊಟ್ಟಿ ಮಾಡಿದೆ ರೀ. ಹಾಲು ಸುಮ್ಮನೆ ಕಾಸಿಟ್ಟಿನಿ ರೀ, ಹಾಲು ಅದಾವ್ರಿ ಇಲ್ಲಿ. ರೊಟ್ಟಿ ಮಾಡಿದ ಒಲೆ ಮ್ಯಾಗ ಅಲ್ಲೇ ಕಾಳು ಕುದಿಯಾಕಿಟ್ಟೇನಿ ರೀ, ಹೆಸ್ರು ಕಾಳು. ಮತ್ತು ಸಂಜೆಗೆ ಸಾರು ಮಾಡಕ್ಕೆ ಬರ್ತೈತೆ ಅಂತ ಹೇಳಿ. ಗ್ಯಾಸಿನ ಮ್ಯಾಗ ಬಂದು ಕುದಿಸ್ಕೋತ ಕೂತೀವಿ ಅಂದ್ರೆ ಲೇಟ್ ಆಗ್ತೈತ್ರಿ, ಮತ್ತು ಗ್ಯಾಸ್ ಉಳಿತಾಯನೂ ಆಕೈತ್ರಿ. ಹೆಂಗಾದ್ರೂ ಕಿಚ್ಚಿತ್ತು ಅದ್ರ ಮ್ಯಾಗ ಇಟ್ರೆ ಚಂತನ ಕುದಿತಾವ ಅಂತ ಹೇಳಿ ನೋಡಿರಿ. ರೊಟ್ಟಿ ನೋಡಿರಿ, ಇವತ್ತು ನಾನು ಎಂಥ ರೊಟ್ಟಿ ಮಾಡೀನಂದ್ರೆ ರೀ, ಗೊಂಜಾಳ ರೊಟ್ಟಿ ಮಾಡೀನಿ ನೋಡಿರಿ. ಗೊಂಜಾಳ ರೊಟ್ಟಿ ಮಾಡೀನ್ರೆ ನನ್ನ ಮಗ ಚಟ್ಕೊಂಡು ಹೋಗ್ಯಾನ್ರಿ, ಒಂದೇ ರೊಟ್ಟಿ ಕಟ್ಕೊಂಡು ಹೋಗ್ಯಾನ್ರಿ ಸಾಲಿಗೆ. ಗೊಂಜಾಳ ರೊಟ್ಟಿ ಯಾಕೆ ಮಾಡಿದಿ ಮಮ್ಮಿ, ಇವು ಅರ್ಶಿನ್ಗೆ ಕಲರ್ ಇರ್ತಾವೆ, ಬದ್ನಿಕಾಯಿ ಪಲ್ಯ ಮಾಡೀನ್ರೆ. ಚಪಾತಿ ಮಾಡಿಬಿಡ್ಬೇಕಿಲ್ಲ, ಯಾಕೆ ಮಮ್ಮಿ ಇಂಥ ರೊಟ್ಟಿ ಮಾಡ್ತಿ, ನನಗೆ ತಿನ್ನಂಗೆ ಆಗೋದಿಲ್ಲ ಅನ್ನತ್ರಿ. ಇದೊಂದು ಸ್ವಲ್ಪ ಹೀರಿಕಾಯಿ ಚಟ್ನಿ ಮಾಡೀನಿ ನೋಡಿರಿ. ಹೀರಿಕಾಯಿ ಚಟ್ನಿ ಮಾಡೀನ್ರೆ. ಮನೆ ಹೀರಿಕಾಯಿ ತೊಗೊಂಬಂದಿನ್ರಲ್ಲ, ಅವೆಲ್ಲ ಬಲ್ತಂಗೆ ಆಗಿಬಿಟ್ಟಾವ್ರಿ, ಸ್ವಲ್ಪ ಹೊಣ್ತ್ರಿ ಅದ್ರೊಳಗೆ. ಅದ್ರಾಗ ಒಂದು ಎರಡು ಮೆಣ್ಸಿನ್ಕಾಯಿ ಹಾಕಿ ಅದ ಚಟ್ನಿ ಮಾಡಿಬಿಟ್ಟೆ ರೀ. ಗೊಂಜಾಳ ರೊಟ್ಟಿ ನೋಡಿರಿ ಎಷ್ಟು ಚಂದ ಕಾಣಕತ್ತಾವ ರೀ ಗೊಂಜಾಳ ರೊಟ್ಟಿ ರೀ. ತಿನ್ನಾಕ ಹೆಂಗೆ ಹತ್ತಾವ ನೋಡ್ರಿ. ಮೊನ್ನೆ ನಮ್ಮ ಅತ್ತಿ ಮನ್ಯಾಗ ಅಲ್ಲಿ ತಿಂದಿದ್ದೆ ರೀ, ಟೇಸ್ಟ್ ಆದಂಗೆ ಆಗಿದ್ದು. ಟೇಸ್ಟ್ ಹತ್ತಾವಲ್ಲ ಅತ್ತಿ ಇವನ ರೀ ಹಿಟ್ಟು ಕೊಟ್ಟಿದ್ರಿ ಅವ್ರು ಒಂದಿಟ. ಅದೇ ಇವತ್ತು ಜೋಳದ ಹಿಟ್ಟು ಆಗೈತಲ್ಲ ನಂದು, ಇವತ್ತು ಮಾಡಕ್ಕೆ ಟೈಮ್ ಇದು ಆದಂಗೆ ಆತು ನೋಡಿರಿ. ಆ ಹಿಟ್ಟು ತೊಗೊಂಡು ನನ್ನ ಮಗಗರೆ ಅದು ಇಷ್ಟ ಆಗಲಿಲ್ಲ ರೀ ರೊಟ್ಟಿ ಊಟ. ಬ್ಯಾಸರ ಮಾಡ್ಕೊಂಡು ಹೋಗ್ಯಾನ್ರಿ. ಆಯಿ ಮನ್ಯಾಗರೆ ಮಾಡಿಸ್ಕೋತೀನಿ ನಾನು, ನೀ ಜಲ್ದಿ ಹೇಳಬೇಕಲ್ಲ, ಆಯಿ ಮನ್ಯಾಂದು ಹಿಟ್ಟು ತಂದು ಕೊಡ್ತೀನಿ, ಚಪಾತಿ ಮಾಡಬೇಕಿಲ್ಲ ಅಂತ ಅನ್ನಕತ್ರೆ. ಇಲ್ಲಪ್ಪ ಇವತ್ತು ಒಂದಿನ ತಿನ್ನು, ಇವತ್ತು ಹಸನ್ ಮಾಡಿ ಬೀಸ್ಕೊಂಬಂದೀವಿ ಅಂದ್ರೆ ನಾಳೆಗೆ ಮತ್ತೆ ಜೋಳದ ರೊಟ್ಟಿ ಮಾಡಿಕೊಡ್ತಾನೆ. ಚಪಾತಿ ಏನಾನ ರೀ, ಮುಂಜಾನೆ ಮುಂಜಾನೆ ಚಪಾತಿ ಈಗ ನನಗೆ ಒಂದು ಸ್ವಲ್ಪ ಇದು ಆದಂಗೆ ಆಗೈತ್ರಲ್ಲ, ತಲೆ ನುಸುದು ಅದು, ಅವನಿಗೆ ಒಂಥರ ಮಾಡೋದು, ನನಗೊಂಥರ ಮಾಡೋದು, ಎಲ್ಲಿ ಬ್ಯಾಸರ ಮಾಡಿಕೊಂಡು ರೊಟ್ಟಿ ಮಾಡೋಣ ಏನತ್ತನ್ರಿ, ದಂಡಿ ದಂಡಿ ಸೀಮೆ ಹತ್ತೈತಿ ಹತ್ರ ಕಟ್ಟಿ ಕಟ್ಟಿ ಮಾಡಿಕೊಟ್ಟಿದ್ದೆ, ನಡಬರ್ಕಿನ ಸೀಮೆ ಹತ್ತಂಗಿಲ್ಲ ಅಂತ ಹೇಳಿ ಹೋದ್ರಿ. ಒಂದು ರೊಟ್ಟಿ ಕಟ್ಕೊಂಡು ಹೋಗ್ಯಾನ್ರಿ, ಒಂದು ರೊಟ್ಟಿ ಇಲ್ಲಿ ತಿಂದ. ತಿಂದು ನಾನು ರೈಸರೇ ಮಾಡ್ತೀನಿ, ರೈಸರೇ ಮಾಡ್ಬೇಕಲ್ಲ ಮಮ್ಮಿ, ಒಂದೇ ಥರ ಹ್ಯಾಂಗೆ ಅಂತ ಅನ್ನಕತ್ ನೋಡಿರಿ. ಬ್ಯಾಸರ ಮಾಡ್ಕೊಂಡು ಒಂಥರ ಮಾಡೋಣ, ನಮ್ಮ ಮಕ್ಳಿಗೆ ಇಷ್ಟ ಆಗಂಗಿಲ್ಲ, ಅವ್ರಿಗೆ ಚಪಾತಿ, ಇಡ್ಲಿ, ದೋಸೆ ಈ ಥರ ಬೇಕತ್ತಾರೆ. ಮುಂಜಾನೆ ಟೈಮ್ ಸಾಲಂಗಿಲ್ಲ, ಅಂಗಡಿಗೆ ಹೋಗ್ಬೇಕು ರೀ. ನಾ ಒಂದಿಟ್ಟು ಆರಾಮಿಲ್ಲ ಬಟ್ಟೆಗೆ ಲೇಟ್ ಮಾಡಿ ಹೇಳೋಣ ರೀ. ಎಲ್ಲ ಕೆಲಸಗಳು ಕೂತು ಬಿಡ್ತಾವ್ರಿ, ಏನು ಮಾಡೋದು ರೀ. ಊಟ ಮಾಡಿ ಜೋಳ ಹಸನ್ ಮಾಡಿ ಬಾಂಡೆ ತೊಳಿಬೇಕು ರೀ. ಅಷ್ಟು ಬಾಂಡೆ ಅದಾವು, ಒಗ್ಯಾನ ಅದಾವೆ ರೀ, ಎಲ್ಲ ಮಾಡಿ ಹೋಗ್ಬೇಕಾದ್ರೆ 12 ಗಂಟೆ ಆಕತ್ರಿ ನನ್ನ ಟೈಮ. ಇನ್ನು ಅಂಗಡಿಗೆ ಹೋಗಿ ಮತ್ತೆ ಸಿಗ್ತೀನಿ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, 12 ಗಂಟೆಗೆ ಆಗ್ತಾವತ್ತು ಕೆಲಸ ಆಗಿ ಮಾಡ್ಬೇಕಂತ ಮಾಡಿದ್ದೆ ರೀ. 12:15 ನಿಮಿಷ ಆತ್ರಿ. ಜೋಳ ಹಸನ್ ಮಾಡಿ ಇಟ್ಟನ್ರಿ ಇಟ್ಟೆಲ್ಲ. ಜೋಳ ಹಸನ್ ಮಾಡಿಟ್ಟು ಒಗ್ಯಾನ ಒಗದು ಹಾಕಿನ್ರೆ. ಇಲ್ಲೇ ಕೂತ್ ಹಸನ್ ಮಾಡಿದೆ ರೀ. ಒಂದು ಸ್ವಲ್ಪ ಅಲ್ಲಿ ರೋಡ್ ಮ್ಯಾಗ ಒಯ್ದೆ ರೀ ಗಾಳಿಗೆ.
ಉಗ್ಯಾನ್ ಕೂಡ ಒಗದು ಹಾಕಿ ನೋಡ್ರಿ ಇಲ್ಲಿ. ಭಾಳ ಏನಿದ್ದಿದ್ದಿಲ್ಲ, ಸ್ವಲ್ಪ ಇದ್ರ ಉಗ್ಯಾನ ಒಗದು. ಯಾರ್ಯಾರು ಒಬ್ಬರು ಇಲ್ಲ ನೋಡ್ರಿ ಊರಾಗ ರೀ. ಉಳುನ ಇಲ್ರಿ ಏನು ಒಬ್ರು, ಎಲ್ಲ ಮಂದಿ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ ಇರ್ತೈತಿ. ಯಾರು ಇರಂಗಿಲ್ಲ, ಎಲ್ಲರೂ ಕೆಲ್ಸಕ್ಕೆ ಹೋಗ್ಯಾರ. ನಮ್ಮ ಮನ್ಯಾನ ಕೆಲಸ ಈಗ ಆತ್ರಿ. ಆಡಾನು ಬಿಚ್ಚಿಬಿಟ್ಟಿನ್ರಿ. ಆಡ ಸೀದಾ ದಾರಿಗೆ ಇಟ್ಟು ಹೋಗುದು ಬಿಟ್ಟು ಸಂಧ್ಯಾನ ಹಾಸಿ ಹೊಂಟಾರಿ. ಹಸ್ದೈತ್ರಿ ಆಡ್ ಪಾಪ, ಹೊರಗಿಂದನ ಕಟ್ಟಿಬಿಟ್ಟಿನ್ರಿ ಅದನ್ನ. ಏನು ತಿನ್ಲಿ ಏನು ಬಿಡ್ಲಿ ಅನ್ನಕತ್ತಿಟ್ಟೈತಿ. ಹಾ ಹಾ ನಡಿ. ಕಸದ ಅಂದ್ ಹಾಸಿ ಹೋಗೋದು. ನಡಿ, ಬೇಡ ಬೇಡ. ಹಾ, ಗುಡಿ ಕಟ್ಟಡದವ್ರು ಬಂದಾರ ನೋಡ್ರಿ. ಯಾವಾಗ ಬಂದಾರ? ರಾತ್ರಿ ಬಂದಂಗದಾರ ಅವ್ರು. ನಿನ್ನೆ ಸಂಜೆ ಮಳೆ ಇದ್ದಿದ್ದಿಲ್ರಿ. ಬಾ ಬಾ. ನೋಡ್ರಿ, ಎಷ್ಟ್ ಚಂದ ಎಲ್ಲ ಕಟ್ಟದಿಟ್ಟಾರೆ. ಯಾವಾಗ ಮುಗಿತೈತೆ ಏನೋ ರೀ ಗುಡಿನ. ಏನು ಕಲ್ಲ ಕಾಲ್ಗಿಲ್ ಮುರ್ಕೊಂಡಿರೋ ನಿಮ್ಮ ನಾವು ಒಯ್ದು. ನಡಿ. ಎಷ್ಟು ಚಂದ ಡಿಸೈನ್ ಮಾಡ್ಯಾರ ನೋಡ್ರಿ. ಇದು ಎಷ್ಟು ದೊಡ್ಡದು ಕಲ್ಲು ಐತಿ, ಎಷ್ಟು ಚಂದ ಐತಿ ಡಿಸೈನ. ಹಾ, ಕಬ್ಬಿನ ಟ್ಯಾಕ್ಟರ್ ಹೊಂಟ ನೋಡ್ರಿ ತುಂಬ್ಕೊಂಡ್ರಿ. ಬಡ ಬಡ ಮೊದ್ಲ ತಡ ಆಗಿತ್ತು, ಬಡ ಬಡ ಆಡ ಒಂದ ಎಲ್ಲ ಕಡೆ ಹಸದ. ಬಾ ಬಾ. ಬರೀ ಬತ್ತಂದ್ರೆ ಆಡ್ ತಾನ ಓಡಿ ಬರ್ತೈತ್ರಿ ಅದು. ಬಾ ಬಾ. ಹೋಗಿಲ್ಲ ನೀ ಹೊಲಕ್ಕೆ? ಯಾಕ? ಆ, ಯಾಕೆ ಹೋಗಿಲ್ಲ? ಸಾಲಿಗೆ ಹೋಗ್ಬೇಕಲ್ಲ ಮತ್ತೆ. ಸುಸ್ತಾದಂಗಾತ್ರಿ ಮನುಷ್ಯಾಗ, ಮನ್ಯಾಂದೆಲ್ಲ ಮಾಡಿ ಇಲ್ಲಿ ಬರ್ಬೇಕ. ಹಾ, ಆ ಏನಿಲ್ಲ, ಅಂಗಿ ಹಾಕ್ತೀನಿ ಹಾಕತ್ತಿದ್ದೆ ಬಾಯಾಗ. ಊಟ ಕೊಟ್ಟಿಲ್ಲ ಮನ್ಯಾಗ. ನೋಡಿ ನಮ್ಮ ಗಿಡ್ಡ ಅಂಗಿ ತಿತ್ತ ಅಂದ್ರೆ ಬರೇ ಬಾಯಾಗ ಕಾಲರ್ ಎಲ್ಲ. ಹಾಂ, ಊಟ ಕೊಟ್ಟಿಲ್ಲ. ಏನು ಕಿಲಿ ತೆಗಿತಾನತ್ರ ತೆಗಿತ್ಯಾ? ಹಿಡಿ, ನನಗೂ ಬೇಸರ ಆಗೈತೆ, ತೆಗಿಪ. ಕಿಲಿ ತೆಗಿತಾನಂತ ನೋಡ್ರಿ ಗಿಡ್ಡ ಹೆಂಗೆ ತೆಗಿತಾನೇನು. ನನಗೆ ತೆಗ್ಯಾಕೆ ಬರ್ದಿಲ್ಲ, ನಿನಗೆ ಹೆಂಗೆ ತೆಗಿಲಾಕ ಬರ್ತೈತಿ? ಕಿವ್ಯಾಗ ಎಲ್ಲ ರಂಗೋಲಿ ಎಲ್ಲಿದ್ ಹಾಕೊಂಡಿಯೋ ಎಟ್ಟ? ಯಾರು ಹಾಕ್ಯಾರ ರಂಗೋಲಿ? ರಂಗೋಲಿ ಚಲ್ಕೊಂಬಂದಾನ್ರಿ ಇಲ್ಲಿ ಮನ್ಯಾಗ ಹೋಗಿ ಚಲ್ಕೊಂಡಾನ ಏನೋ. ಮನ್ಯಾಗ ಚಲ್ಕೊಂಡೇನ ಅಲ್ಲಿದ? ತನ ಓಡಾಡತ್ತಿದ್ರು ನಾ ಜೋಳ ಹಸನ್ ಮಾಡಾಗ. ಇದ್ರದೊಂದು ಅಮ್ಮ ಮಗಂದು ಇಬ್ಬರದು ಜಿಗ್ದಾಡ್ಕೋತ. ತೆಗದ್ಯಾ? ತೆಗದ್ ನೋಡ್ರಿ ನಮ್ಮ ಗಿಡ್ಡ ಎಷ್ಟು ಬೆರಕಿದಾನು. ತೆಗಿ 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 ಬಿಡಗ್ನಿ. ಇದನ್ನೊಂದು ತೆಗಿ. ಯಪ್ಪ ಜೋರೈತಿ, ಇದನ್ನೊಂದು ತೆಗಿ. ನನ್ನ ಕೈ ತೆಗಿಸ್ತಾ ತೆಗ್ಯಾಕತ್ತಾನ. ತೆಗಿ ಬರ ತೆಗಿಲ ಮತ್ತೆ ಬರ್ತೈತೆ ಅತಿ. ಬರುವಲ್ತಪ್ಪ. ನಾಯಿಗೆ ಕಾದಾಡಕತ್ತಾರ. ಎಲ್ಲಿದ ಬಂದೈತಿ ಅಂದ್ರೆ ನಾಯಿ. ಸಾಲಿಗೆ ಯಾಕೆ ಹೋಗಿಲ್ಲ ನೀ? ಆ ಸಾಲಿಗೆ ಯಾಕೆ ಹೋಗಿಲ್ಲ? ತೆಗಿ ಕೈ ತೆಗಿ ಕೈ ತೆಗಿ. ಕಸ ಹುಡುಕ್ತೀನಿ ನಾ, ಕಸ ಹುಡುಗಿ ಮತ್ತೆ ಸಿಗ್ತೀನಿ ನೋಡ್ರಿ. ಸ್ನೇಹಿತರೆ, ಮಧ್ಯಾಹ್ನ 12:30ಗೆ ಲಾಗ್ನ ಬಂದ್ ಮಾಡಿದಿಕ್ರಿ, ಇವಾಗ ಸ್ಟಾರ್ಟ್ ಮಾಡಿ ನೋಡ್ರಿ. ಇವತ್ತು ಏನೇನು ಕೆಲಸ ಆಯ್ತು ರೀ. ಜಲ್ದಿ ಎದ್ರು ಮೀರಿ, ಜಲ್ದಿ ಎದ್ದಿಲ್ಲ, ಆರಾಮಿಲ್ಲ ಅಂದ್ರು ಮೀರಿ. ಎರಡು ಬ್ಲೌಸ್ ಹೊಲಿದೆ ನೋಡ್ರಿ. ಇದು ಒಂದು ರೀ, ಇನ್ನೊಂದು ಎರಡು ಹೊಲಿಗೆ ಹಾಕಿದ್ರೆ ರೆಡಿ ಆಗೈತ್ರಿ. ಇದು ಒಂದು ಬ್ಲೌಸ, ಇದು ಒಂದು ಹೊಲಿದೆ ರೀ. ಇಷ್ಟೆಲ್ಲ ಕೆಲಸ ಆಗೈತೆ ನೋಡ್ರಿ ನಂದು ಇವತ್ತು. ಅಷ್ಟೆಲ್ಲ ಜೋಳ ಹಸನ್ ಮಾಡಿ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸಿ ಬಂದ್ರಿ. ಹುಷಾರಿಲ್ಲ ಅಂದ್ರು ಮೀರಿ ಇಟ್ಟು ಕೆಲಸ ಮಾಡಿದೆ ರೀ ಇವತ್ತು. ಟೈಮ 8:30 ಆಗಕ್ಕೆ ಬಂದೈತ್ರಿ. ಅಂಗಡಿ ಹಿಕ್ಬೇಕ್ರಿ, ಅಂಗಡಿ ಹಿಕ್ಕಿ ಹೋಗ್ಬೇಕ್ರಿ ನಾನು ಮನೆಗಿನ್ನ. ಕುರ್ಕುರಿ ಹಾಕ್ಬೇಕಂತೇಳಿ ಕುರ್ಕುರಿ ಹಾಕಕತ್ತೀನಿ ನೋಡಿ. 8:30 ಆಗೈತಿ ಟೈಮು. ಆಡನೂ ಐತ್ರಿ, ಇನ್ನು ಆಡ ಒಯ್ದಿಲ್ಲ. ನನ್ನ ಮಗ ಬೀಸಕ್ಕೆ ಹೋಗಿದ್ರಿ, ಅವ್ನಿಗೆ ಹಿಟ್ಟು ಬೀಸ್ಕೊಂಬಂದ್ರಿ ಹೋಗಿ. ಗಾಡಿ ಮ್ಯಾಗಿದ್ರಲ್ಲೇ ಆ ಕಡೆ ಹೋಗಪ್ಪ, ನಾನು ಬರ್ತೀನಿ, ನಾ ಮನೆಗೆ ಬರೋ ಟೈಮ್ನ ಆಗೈತೆ ಅಂದರೆ ಹೋಗ್ಯಾನ್ರಿ ಅವ ಜಲ್ದಿನ.
ಗಂಡ್ಮಕ್ಳು ಇರ್ತಾರಲ್ಲ ಇಲ್ಲಿ ಅಂಗಡಿ ಮುಂದೆ, ಅಲ್ಲಿ ಕುರ್ಕುರಿ ತೆಗಿ ಮುಂದೆ ನನಗೆ ವಾಯ್ಸ್ ಮಾತಾಡಕತ್ತ ನಾನು ನೋಡಾಕತ್ರಿ ಅವರು. ಅದ್ರ ದಶಿಂದ ಒಳಗೆ ಬಂದು ನಿಮ್ಮ ಜೊತೆ ಮಾತಾಡಕತ್ತೀನಿ ನೋಡ್ರಿ. ಮಗ ಗಿರ್ನಿಗೆ ಹೋಗಿದ್ರಿ ಅವನು, ಇನ್ನ ಈಗ ಬಂದರೆ ಬರಾನನ ಬೀಸ್ಕೊಂಬಂದ್ರಿ. ಟೈಮ್ ಭಾಳ ಆಗೈತಪ್ಪ, ಮನೆಗೆ ಹೋಗು, ನಾನು ಬರ್ತೀನಿ. ಮುಂಜಾನೆ ಭಾಳ ಕೆಲಸ ಐತ್ರಿ ಇವತ್ತು ನೋಡ್ರಿ. ನಾಳೆಗೆ ಮಾತ್ರ ರೀ, ಇವತ್ತಿನ ಕಿತ್ತಲು ನಾಳೆ ಇನ್ನೂ ಭಾಳ ಕೆಲಸ ಐತ್ರಿ. ವಿಡಿಯೋ ಪೂರ್ತಿ ಎಂಡ್ವರೆಗೆ ನೋಡ್ರಿ, ಯಾಕೆ ಇಟ್ಟು ಕೆಲಸ ಮಾಡಕತ್ತಾರೋ ಯಾಕಿಲ್ಲ ಅನ್ನೋದು ನಾಳಿನ ವಿಡಿಯೋದಾಗ ಬರ್ತೈತ್ರಿ, ಹೇಳ್ತೀನಿ ರೀ. ಅದು ಎಲ್ಲ ಹಂಚ್ಕೊಂಡೇ ಬಿಡ್ತೀನಿ ರೀ ನಿಮ್ಮ ಜೊತೆ. ನಾನು ಏನೂ ಹಿಂದೆ ಇಡಂಗೆ ಇಲ್ರಿ. ನಂದು ಡೈಲಿ ರುಟೀನ್ ಒಳಗೆ ರೀ, ನನ್ನ ಡೈಲಿ ರುಟೀನ್ ಹೆಂಗೆ ಹೋಕೈತಿ, ಎಲ್ಲಿ ಹೋದೆ, ಏನು ಮಾಡಿದೆ, ಏನು ಕೆಲಸ ಮಾಡ್ತೀನಿ. ಇವತ್ತು ದುಡ್ಡು ತೆಗೆದು ಇಡಾಕತ್ತೀನಿ ರೀ, ಅದಕ್ಕೆ ನಿಮ್ಗೆ ತೋರ್ಸಾಕತ್ತಿಲ್ಲ ರೀ. ಯಾಕಂದ್ರೆ ರೀ ದುಡ್ಡನ್ನು ತೋರಿಸ್ಬಾರ್ದತ್ರಿ. ಇಲ್ಲಿ ಒಬ್ರು ಅಂದ್ರಿ ಅಷ್ಟು ಪದೇ ಪದೇ ದುಡ್ಡು ತೋರ್ಸ್ಲಾಕ ಹೋಗ್ಬಾರ್ದ್ರಿ ವಿಡಿಯೋದಾಗ ತನ್ನಾಕತ್ರಿ. ಅದ್ರ ದಶಿಂದನ ಹಾಗೆ ತೆಗೆದಿಟ್ಟು ಅಂಗಡಿ ಹಿಕ್ಬೇಕು ನೋಡ್ರಿ. ನಾ ಅಂಗಡಿ ಹಿಕ್ತೀನಿ ರೀ, ಕೈಯಾಗ ಹಿಡ್ಕೊಂಡು ಮತ್ತೆ ವಿಡಿಯೋ ಮಾಡ್ದಾಕತ್ತಿಲ್ಲ ಅದಕ್ಕೆ ರೀ. ಆರಾಮದಂಗೆ ಆಗಿಬಿಟ್ಟಿನಿ ರೀ ಇವತ್ತು. ಯಾಕಂದ್ರೆ ರೀ ಮುಂಜಾನೆ ಏನು ಮಾಡಿದ್ರೆ, ನೀನೇ ಗುಳಿಗೆ ತೊಗೊಂಡಿನಂದ್ರೆ ನಿನ್ನೆ ಆರಾಮಾಗ್ಬಿಡ್ತೈತಿ. ನಿನ್ನೆ ಏನೂ ಕೆಲಸ ಇಲ್ಲಂದ್ರೆ ಬರೀ ಭಾಂಡೆ ಒಗ್ಯಾಣ ಹೋಗೋದಟ್ಟ ಬ್ಯಾಸ್ರ ಆಗೈತ್ರಿ. ಇವತ್ತು ಬರೋ ಮುಂದೆ ಊಟ ಮಾಡಿ ಬರೋ ಮುಂದೆ ಗುಳಿಗೆ ತೊಗೊಂಡಿದ್ದಾರೆ, ಆರಾಮ ಅನಿಸ್ದಂಗೆ ಆಗಿರಿ. ಇಟ್ಟೆಲ್ಲ ಕೆಲಸ ಮಾಡಿದ್ರೆ ಬಂದು ಮತ್ತೆ ಸಂಜೆ 4 ಗಂಟೆ ತನಕ ರೀ ಆಡ ಮೇಯ್ಸೀನಿ ರೀ. 4 ಗಂಟೆಗೆ ಚಾಲೂ ಮಾಡ್ಬೇಕು ರೀ, 6 ತನಕ ಆಡ ಮೇಯ್ಸೀನಿ ರೀ ಇಲ್ಲಿ ಅಂಗಡಿ ಹೆಂತ್ಯಾಕ ರೀ. ಅಂಗಡಿ ಹೆಂತ್ಯಾಕ ಅಡ್ಡಾಡಿ ನನಗೂ ಕಾಲು ಹಗರ ಆದಂಗೆ ಆಗ್ತಾವ್ರಿ. ಅದ್ರ ದಶಿಂದ ಕೂತು ಕೂತು ಸಂಜೆನ ಕೂತು ಆಡ ಬಿಟ್ನಿ ಅಂದ್ರೆ ಅದು ಒಂದು ಆರಾಮ ಆದಂಗೆ ಆಗ್ಬಿಡ್ತೀನಿ ನೋಡ್ರಿ. ಅದಕ್ಕೆ ನೋಡ್ರಿ ಅಂಗಡಿ ಒಂದು ಹೊಂಟೀನಿ ರೀ. ನಾಯಿಗಳು ಎಷ್ಟು ಸಪ್ಳ ಮಾಡಾಕತ್ತಾವ್ರಿ ಪಾಪ. ಅಲ್ಲಿ ಗ್ಯಾಂಗರ್ ಬಂದಾರಿ ಅವರು ಸಂಜೆ, ಅವ್ರು ಬಂದಾರಿ. ಬೆಳಕೈತ್ರಿ ಆ ದೊಡ್ಡ ಲೈಟ್ ಬಡ್ಯಾಗನ ತರಬ್ಯಾರೆ ಮುಂಜಾನೆ ಜೋಪಡಿ ಹಾಕೋರಿ ಅಂತ ಹೇಳಿ ಹೇಳಿದ್ದೆ ರೀ ನಾ ಸಂಜೆ ಅವ್ರಿಗೆ. ಏನು ಮಾಡಾಕ್ತಾರೇನೋ ರೀ, ಹೊಂಟಿನೂ ಆಡ ಹೊಡ್ಕೊಂಡ್ರಿ ಅವರು. ನಾ ಏನು ಮಾಡತ್ತಾನೇನೋ ರೀ ಮನ್ಯಾಗಿನ ನೋಡ್ಬೇಕ್ರಿ ಅಲ್ಲಿ ಹೋಗಿ. ಪಾಪ ದಾರಿ ಮ್ಯಾಗ ಅದಾರ ನೋಡ್ರಿ. ಹಿಂಗೆ ನೋಡ್ರಿ ಪರಿಸ್ಥಿತಿ ಊರು ಬಿಟ್ಟು ಕೆಲ್ಸಕ್ಕೆ ಬಂದವ್ರದ್ರಿ. ನಾವು ಎಲ್ಲ ಈ ಥರ ಹೋಗಿದ್ದೀವಿ ರೀ. ಈ ಥರ ಅಂತೂ ಹೋಗಿಲ್ಲ, ಕಬ್ಬಿನ ಟ್ಯಾಕ್ಟ್ರ್ ಇದು ಮಾಡಾಕ್ರಿ. ಬ್ಯಾರೆ ಕಡೆ ಬ್ಯಾರೆ ಕೆಲ್ಸಕ್ಕೆ ಹೋಗಿದ್ದೀವಿ. ಊರು ಬಿಟ್ಟು ಹೋದವ್ರಿಗೆ ಗೊತ್ತಿರ್ತೈತ್ರಿ ಅವ್ರ ಪರಿಸ್ಥಿತಿ ಹೆಂಗೆ ಇರ್ತೈತ್ರಿ. ಹೋಗಾನ ಅಡ್ಜಸ್ಟ್ ಆಗ್ಬೇಕಾದ್ರೆ ರೀ ಅಲ್ಲೆಲ್ಲ ನಮ್ದು ಮನೆ ಥರ ಮಾಡ್ಕೋಬೇಕಾಗ್ತೈತ್ರಿ. ಎಷ್ಟು ಒಂದು 4 ತಿಂಗಳು ಇರಲಿ, 2 ತಿಂಗಳು ಇರಲಿ ಎಲ್ಲ. ಇದು ಆಡು ಒಂದು ಕಾಡ್ಲಕತ್ ಬಿಟ್ಟೈತ್ರಿ. ಊಟ ಮಾಡಾಕತ್ತಾರ ನೋಡ್ರಿ. ವಾಯ್ಸ್ ಕೊಡಾಕತ್ತೀನಿ ನಾನು. ಅವ್ರದ್ದು ವಾಯ್ಸನ್ನು ಕೇಳಿಸ್ಕೊರಿ ಹೆಂಗೆ ಮಾತಾಡ್ತಾರೆ ಅವರು.
ಹಾಂ, ಈಗ ಆ ಮನೆ ಬಾಜು ರೀ. ಅಲ್ಲಿ ಇದು ಮನೆ ಐತ್ರಲ್ಲ, ಆಚೆ ಕಡೆ ಬಾಜು ಮನೆ. ಮುಂಜಾನೆ ಹಾಕೋರಿ ಚೋಪಡಿ, ಈಗ ಹಾಕೋಬೇಡ್ರಿ. ಹೊಲ ಮೂಳದು ಇರ್ತಾವಲ್ಲ, ಗೊತ್ತಾಗಲ್ರಿ ಅವು ಈಗ. ಹಾಂ, ಇಲ್ಲಿ ಬೆಳಕು ಇರ್ತೈತೆ ರೀ. ಮೊನ್ನೆ ಹೋಗಿ ಉಳ್ಳಾಗಡ್ಡಿ ಒಯ್ದಾರಿ. ಹುಳು ಭಾಳ ಐತ್ರಿ ಈಗ ದಿನ. ಇಲ್ಲೇ ಮಕ್ಕೋತಾರೆ, ಏನು ಆಗಂಗಿಲ್ಲ ರೀ. ಗಾಡಿಗಳು ಬರಂಗಿಲ್ಲ ರೀ ಇನ್ನೇನು ರಾತ್ರಿ. ಯಾವ ಒಂದು ಸ್ವಲ್ಪ ನಡ್ಬರ್ಕ್ ದಾರಿ ಬಿಟ್ಟು ಈ ಕಡೆ ಮಕ್ಕೊಂತಾರೆ.
ಸ್ವಲ್ಪ ಹಾದಿ ಆಯ್ತು ಅಂದ್ರೆ ಚಲೋ ಆಗ್ಬಿಡ್ತದೆ.
ಅಲ್ಲೊಂದು ಸ್ವಲ್ಪ ಕಿತ್ಕೊಂಡು ಬಿಡ್ರಲ್ಲ ಕಸಾರಿ, ಅವು ಗಿಡ ಎದ್ದಾವ್ರಿ ಅವೇನು.
ಹ್ಞೂ.
ಹಾಂ, ಇಲ್ಲಿ ಇತ್ತು ಅವ್ರ ದಾರಿ ಹೋಗೋದು. ಈ ಕಡೆ ಅವ್ರು ಈ ಕಡೆ ಬರ್ತಿದ್ರೆ, ಈ ಕಡೆ ಅವ್ರು ಈ ಕಡೆ ರೀ ಬರ್ತಿದ್ರಿ ಅವರೆಲ್ಲ.
ಹ್ಞೂ.
2 ದಿನ ತಿರ್ಗಾಡಿದ್ರಲ್ಲ ಹಾದಿ.
ಹಾಂ, ಇದು ಆಗ್ತೈತೆ ರೀ. ಈಗ ವರ್ಷ ಮಳೆ ಭಾಳ ಆಗೈತ್ರಲ್ಲ, ಏನು ಮಾಡೋದ್ರಿ?
ಮಳೆ ಭಾಳ ಹಾಂ.
ಕಸ ಭಾಳ ಇದು ಆಗೈತೆ ರೀ. ಅದ್ರ ದಶಿಂದ ಮನಿಗಳು ಅಂತ ಯಾಕೆ ಸುಮ್ಮನೆ ಮನಿಗಳು ಮುಚ್ಕೊಳಂಗೆ ಎದ್ದಾವ್ರಿ.
ಹ್ಞೂ. ಹಾಂ.
ಕಂಟ್ರಿ ರೀ.
ಹೋದ ವರ್ಷ ಇಟ್ಟು ಇನ್ನು ಇದು ಏನು ಇದ್ದಿತ್ತಿಲ್ಲ.
ಏನೂ ಇದ್ದಿದ್ದಿಲ್ಲ ರೀ ಇವು ಕಂಟಿ. ಮತ್ತು ಯಾರು ಅವ್ರ ಮನೆ ಇದ್ದವ್ರು ಅಷ್ಟು ಸ್ವಚ್ಛ ಮಾಡ್ಕೋತಾರೆ, ಉಳ್ಕಾದ ಕಡೆ ಯಾರು ಮಾಡ್ಬೇಕು ರೀ?
ಹ್ಞೂ.
ಹೊಲ್ಸನ ಹೊಲ್ಸು. ಇದು ಲೈಟ್ ಬೆಳಕು ಅಂತ ರಗಡ್ ಇದು ಆಗ್ತಿ. ಇದು ಕಂಟಿ ಹೊಲ್ಸಿ ಬಿಡ್ರಿ ನೀವು, ಪೂರಾ ಜೋಪಡಿಗೆ ಬೀಳ್ತೈತ್ರಿ ನೇಳ.
ಹ್ಞೂ.
ನಾಳೆಗೆಲ್ಲ ಕಡ್ದು.
ಸ್ವಲ್ಪ
ಹಾಂ, ಹುಳ ಹುಪ್ಟಿ ಬರಂಗಿಲ್ಲ ರೀ.
ಹ್ಞೂ.
ಗದಾಡ ಒಂದಿಟ್ಟು ಹುಲ್ಲು ಇದು ಆತಂದ್ರೆ ಬೆಳಕದು ಆಗಾನ.
ಹ್ಞೂ. ಹ್ಞೂ.
ಯಾವ ಊರು ತಾಂಡ ರೀ?
ನಾವು ಮಕಣಾಪುರ.
ಮಕ್ಕಣಾಪುರ ಎಲ್ಲಿ ಬತ್ರಿ?
ಈ ಕಡೆ ತಿಳ್ಗುಂದಿ.
ನಮ್ದು ಗೊತ್ತಿಲ್ಲ.
ಬಿಜಾಪುರ ಚಿಗರಿ 30 ಕಿಲೋಮೀಟ್ರ್.
30 ಕಿಲೋಮೀಟ್ರ್ ರೀ.
ಹ್ಞೂ, ಈ ಕಡೆ ಕನ್ನೂರ, ಹೊರತಿ.
ಹಾಂ ಹಾಂ,
ಹ್ಞೂ.
ಅಡ್ಗೋ ಕೆಳಗೆ ಕಟ್ರಿ, ಏನಾಗಲ್ಲ. ನಾವೆಲ್ಲ ಹೊರಗೆ ಇರ್ತಾವೆ ರೀ.
ಹೊರಗೆ ಇರ್ತೇನ್ರಿ.
ಹಾಂ, ಹೊರಗೆ ಇರ್ತಾರೆ. ಇಲ್ಲೆಲ್ಲ ಅದಾವ್ರಲ್ಲ ಕುರಿ ದಡ್ಡಿಗಳು ಅದಾವ್ರಿ. ಈಚೆ ಕಡೆ ಈ ಮನೆ ಮುಂದೆ ಕುರಿಗಳು ಅದಾವ್ರಿ.
ಹ್ಞೂ.
ಏನಾಗಲ್ಲ ರೀ. ಬೆಳಕು ಲೈಟ್ ಅದಾವ್ರಿ ಎಲ್ಲ ಕಡೆ ಇಲ್ಲಿ ಒಟ್ಟು ಕಡೆ.
ಹ್ಞೂ.
ಹಂಗೇನು ಆಗಂಗಿಲ್ಲ.
ಇವತ್ತೊಂದು ದಿನ ರೀ ಗಾಡಿ ಅವ.
ಗಾಡಿ.
ಹಾಂ, ಅವು ಇಳಿದ್ರೆ ಮತ್ತು ಕಾಲು ಸಡ್ಲಾಕಾವ್ರಿ ಅವಕ್ಕೂ ಮ್ಯಾಗ ಕಟನ
ಹಾಂ.
ಇಲ್ಲ
ಗಾಡಿ.
ಈಗ ತಳ ಮೇಯ್ಸಿ ಮ್ಯಾಗ ಕಟ್ಬಿಟ್ಟಾರ್ರಿ.
ಮೇಯ್ಸಿ ಕೆಳಗೆ ಮೇಯ್ಸಿ.
ಹಾಂ ಹಾಂ.
ನಾಳೆಗೆ ಇಲ್ಲೇ ಜಿಗಡಿ ಹಾಕಿ ಕಟ್ಬಿಡ್ತಾರೆ.
ಮುಂಜಾನೆ ಮೊಸರು.
ಹ್ಞೂ.
ಹ್ಞೂ.
ಅಯ್ಯ, ಆಂಜನೇಯನ ಗುಡಿ ರೀ ಅದು, ಮಠ ಅಲ್ರಿ. ಕಟ್ಟಾಕತ್ತಾರ ಈಗಿನ. ಅವರು ಅದಾರಿ ಅದ್ರೊಳಗೆ ಭವನ್ದಾಗ, ನೀನೇ ಬಂದಾರಿ ಅವರು. ಹಾಂ, ನಡಿ ಮನೆಗೆ ನೋಡಿ. ನಾ ಬರೋ ಮಟ್ಟ ಹೋಗಂಗಿಲ್ಲ. ಎಷ್ಟು ಕಾಲ ಮಾಡ್ತೀರಿ? ನಾ ಎಲ್ಲಾರ ಊರಿಗೆ ಹೋದ್ನಂದ್ರೆ ಹೆಂಗೆ ಮಾಡ್ತೀರಿ? ಜಕ್ಕೊಂದು ಬರೋದು ನೋಡ್ರಿ ಇತ್ರ. ಏನು ಮಾಡೋದು? ಬಾ. ನಾಯಿಗಳು ಬಗಳಾಕತ್ತಾವ ಒಟ್ಟ. ನಡಿ.
ಸ್ನೇಹಿತರೆ, ಮನೆಗೆ ಬಂದು ಊಟ ಮಾಡಿದೆ ನೋಡ್ರಿ. ಊಟ ಮಾಡಿ ಟೈಮ್ 9:30 ಆಯ್ತ್ರಿ ಬಂದು. ಓದ್ಕೋತ ಕೂತಿದ್ರಿ ಹುಡುಗ, ಓದ್ಕೋತ ಕೂತಿದ್ರಿ. ಹಿಟ್ಟು ಬಿಸ್ಕೊಂಬಂದು ಒಂದು ಸ್ವಲ್ಪ ಅಭ್ಯಾಸ ಮಾಡೋಣ ಕಾಣ್ತೈತ್ರಿ. ಮಕ್ಕೊಂಡ ನೋಡ್ರಿ. ಹಿಟ್ಟನ್ನು ಬಿಸ್ಕೊಂಬಂದ್ರೆ ಕಾಣಿಸ್ತೈತಿ ಅನ್ಕೋತೀನಿ ಮಕ್ಕೊಂಡಂದ್ರೆ. ಅವನಿಗೆ ಪ್ಯಾನಿನ ಸೌಂಡ ಜೋರು ಬೇಕ್ರಿ, ಪ್ಯಾನ್ ಸ್ಪೀಡ್ ಭಾಳ ಬೇಕ್ರಿ. ನಮಗರೆ ಪ್ಯಾನ್ ಆಗಿ ಬರಂಗಿಲ್ಲ. ಅದಕ್ಕಂದು ಈ ಕೊಲ್ಯಾಗ ಅವ್ರ ಅಪ್ಪಾರ ಪ್ಯಾನ್ ಹಾಕ್ಸ್ಕೊಟ್ರೆ ಅವ್ನಿಗೆ ಅಲ್ಲೇ ಭಾಳ ಸ್ಪೀಡ್ ಇರ್ತಿದ್ರಿ, ಅಲ್ಲೇ ಮಕ್ಕೋತಿದ್ರು ಕಾಟದ ಮ್ಯಾಗ.
ಫ್ಯಾನ್ ಹಚ್ಚಾನ, ನನಗೆ ಅಲರ್ಜಿ ಇದು ಆಗಾಕತ್ತಾನ. ಫ್ಯಾನ್ ಬಂದ್ ಮಾಡಕ್ರೆ ನನಗೆ ಹೊಳ್ಳಿ ರಾತ್ರಿ ಎದ್ದೆದ್ದು ಹೊಳ್ಳಿ ಹಚ್ಚಾಕತ್ತಾನ ರೀ. ಬ್ಯಾಡ ಬೇಡ ಅಂತೇಳಿ ಈಗ ಒಂದು ಒಂದು ಸಪ್ರೇಟ್ ಹಾಕಿಬಿಟ್ಟಾರ ಫ್ಯಾನ್. ಈಗ ಆರಾಮಾಗ್ಬಿಟ್ಟೈತಿ ನೋಡ್ರಿ ಅವನಿಗೆ ಇಲ್ಲಿ ಮನ್ಕೊಳಕ. ಎಷ್ಟು ಯಾಕೆ ಹಚ್ಚೋಲಕ್ರಿ, ಎಷ್ಟು ಯಾಕೆ ಡೊಲ್ಯಾಕತ್ತೆ ಅನ್ನಂಗೆ ಆಗ್ಬಿಟ್ಟೈತ್ರಿ. ನಾನು ಒಬ್ಬಾಕಿ ಹೊರಗೆ ಈ ಕಡೆ ಮನ್ಕೊಳಕ ನಂದು ಹಾಸಿಗೆ ಮಾಡೀನಿ ನಾ. ಮನ್ಕೋಬೇಕು ನೋಡ್ರಿ ಸ್ನೇಹಿತರೆ. ಇವತ್ತಿನ ದಿನ ಹ್ಯಾಂಗೆ ಹೋಗೈತಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡೀನಿ. ವಿಡಿಯೋ ಎಂಡ್ವರೆಗೆ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ನೋಡ್ರಿ. ಯಾರೆಲ್ಲ ಎಂಡ್ವರೆಗೆ ನೋಡ್ತೀರಾ ಅವರಿಗಂದ್ರೂ ತುಂಬ ಧನ್ಯವಾದಗಳು ಹೇಳ್ತೀನಿ ರೀ. ಈಗ ನನಗೆ ಒಂದು ಸ್ವಲ್ಪ ಇದು ಆದಂಗೆ ಆಗ್ಲತ್ತೈತೆ ನೋಡ್ರಿ ಮನುಷ್ಯಾಗ. ಯೂಟ್ಯೂಬ್ ಮಾಡಬೇಕು ಮಾಡಬಾರ್ದು ಇಷ್ಟು ದಿನ ಅನ್ಕೊಳಕತ್ತಿದ್ದೆ, ಈಗಾರು ಮಾಡಬೇಕು, ಬಿಡಂಗೆ ಆಗಂಗಿಲ್ಲ ರೀ. ನನ್ನ ಕೆಲ್ಸಕ್ಕೆ ನಾನು ಹತ್ಕೊಂಡಿನು, ಮತ್ತು ಅದು ಮಾಡಾಕತ್ತೀನಿ, ಇದು ಮಾಡಾಕತ್ತೀನಿ, ಎಲ್ಲ ಚೆನ್ನಾಗೇ ಇದು ಆಗಾಕತ್ತೈತಿ. ಒಂದು ಖುಷಿಲೇ ಮಾಡಾಕತ್ತೀನಿ. ಈ ವಿಷಯ ಈ ಇದು ಬಿಡಬಾರ್ದು ಅನ್ನಂಗೆ ಆಗ್ಬಿಟ್ಟೈತ್ರೆ. ಒಬ್ಬರು ನಡ್ಬರ್ಕ್ ಹಂಗೆ ಹಿಂಗೆ ಮಾತಾಡಿ ನನ್ನ ಎಷ್ಟೋ ಮೂಡ್ ಔಟ್ ಮಾಡಿಬಿಟ್ಟಿದ್ರಿ. ಅವ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳಂಗಿಲ್ಲ ರೀ. ಅದನ್ನಂತೂ ನಾನು ನೆನಪಿಸ್ಕೊಳಂಗಿಲ್ಲ. ನೆನಪಿಸ್ಕೊಂಡಂದ್ರೆ ಮತ್ತೆ ನಾನು ಇದು ಆಗಿಬಿಡ್ತೀನಿ. ಮತ್ತು ಮುಂಜಾನೆ ಗುಳಿಗೆ ತೊಗೊಂಡು ಆರಾಮ್ ಮಾಡ್ಕೊಂಡು ಎರಡು ಬ್ಲೌಸ್ ಹೊಲಿದ್ದೆ ರೀ. ಆಡ ಮೀಸೋದು ಎಲ್ಲ ಇದು ತೋರ್ಸೀನಿ. ಆರಾಮಿದ್ನಿ ಅಂದ್ರೆ ಏನೋ ತೊಂದರೆನೇ ಇರಂಗಿಲ್ಲ. ಒಂದು ಸ್ವಲ್ಪ ಆರಾಮ್ ತಪ್ತಂದ್ರೆ BP ಇದ್ದಿದ್ದು ಮನುಷ್ಯ ರೀ ಹೆಂಗೆ ಆಗ್ತೈತೆ ಏನೋ, ನನಗಾರ ಹಿಂಗೆ ಆಗ್ಬಿಡ್ತೈತಿ. ಇಡೀ ದಿನ ಸುಸ್ತಾದಂಗೆ ಆಗ್ಬಿಡ್ತಂತಲೇ ಅದ್ರ ದಶಿಂದ ರೀ. ಆಡಿನ ಮರಿ ನೋಡ್ರಿ ಹೆಂಗೆ ಮಕ್ಕೊಂಡೈತೆ ಅಲ್ಲಿ. ಒಂದು ಹಾಸಿಗೆ ಮಾಡ್ಕೊಂಡಿದ್ರೆ ಆಡಿನ ಮರಿ ಒಳಗೆ ಒಂದು ಮಕ್ಕೋತೈತ್ರಿ. ಆ ಸ್ಟೂಲ್ ಬಡ್ಡ್ಯಾಗ ರೀ ಅದ್ರ ಜಾಗ. ಅವ ನಮ್ಮ ಅರುಣ್ ಅಂತ ಹೋಗಿ ಮಕ್ಕೋತಿತ್ರಿ. ಅವ್ನು ಲೈಟ್ ಆರ್ಸ್ಯಾನ್ರಿ. ಲೈಟ್ ಆರ್ಸನ ಹೊರಗೆ ತಂದು ನಾ ಬಿಟ್ಟೇನ್ರಿ. ಅಲ್ಲಿ ಅಲ್ಲಿ ಒಳಗೆ ಅದು ಒಂದು ಸ್ವಲ್ಪ ಉಳ್ಳಾಗಡ್ಡ್ಯಾಗ ಅದು ಎಲ್ಲ ಅಡ್ಡಾಡ್ತೈತಿ ರೀ. ನಸುಕಿನ್ಯಾಗ ಎದ್ದಿತ್ತಂದ್ರೆ ನಾವು ಲೈಟ್ ಬಟನ್ ಹೊಡೆದ್ರೆ ಅಡ್ಡಾಡಕ್ಕೆ ಚಾಲು ಮಾಡ್ತೈತ್ರಿ. ಅದಕ್ಕೂ ಹೊರಗೆ ಬಿಟ್ರೆ ಹೊರಗೆ ಕತ್ಲಾಗ ಇದು ಆಗಂಗಿಲ್ಲ ಅಂತೇಳಿ. ಇವತ್ತಿನ ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಇನ್ನೂ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಾಕ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೋದಿಂದ ನಾ ಹಾಕೋ ನೋಟಿಫಿಕೇಷನ್ ಮೊದಲೇ ಬಂದು ತಲುಪ್ತೈತೆ ನೋಡಿರಿ ನಿಮ್ಗೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳಿನ ವಿಡಿಯೋದಾಗ ಸಿಗೋಣ. ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ಎಲ್ಲರಿಗೂ ಗುಡ್ ನೈಟ್ ನೋಡಿರಿ, ಹಾಗೆ ಬಾಯ್ ನೋಡಿರಿ. ಬಾಯ್, ನಾಳೆ ಮತ್ತೆ ಸಿಗೋಣ.